ನಮಸ್ಕಾರ ಎಲ್ಲರಿಗೂ, APEX BHUSHAN ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಾನು ನಿಮ್ಮ ಹೋಸ್ಟ್ ಭೂಷಣ್. ಸೊ ಇದು ನನ್ನ ಬ್ರೇಕ್ಫಾಸ್ಟ್ ಆಗಿರುತ್ತೆ. ಓಟ್ಸ್ ಇದೆ, ಆಲ್ಮೋಸ್ಟ್ 70-75 ಗ್ರಾಮ್ಸ್ ಇದೆ. ನಂತರ ವೇ ಪ್ರೋಟೀನ್ ಶೇಕ್ ಇದೆ. ಸೊ ಇದು ನನ್ನ ಬ್ರೇಕ್ಫಾಸ್ಟ್ ಆಗಿರುತ್ತೆ. ಸೊ ಇವತ್ತು ಏನು ಹೇಳಬೇಕಂತ ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿಲ್ಲ. ಜಿಮ್ಮಲ್ಲಿ ಹೋಗ್ಬಿಟ್ಟು ನಾನು ನಿಮಗೆ ಅಲ್ಲೇ ಹೇಳ್ತೀನಿ. ಬಟ್ ಮೋಸ್ಟ್ ಪ್ರಾಬ್ಲಿ ಟೈಟಲಲ್ಲಿ ನಿಮಗೆ ಗೊತ್ತಾಗಿರುತ್ತೆ ನಾನು ಯಾವುದ್ರ ಬಗ್ಗೆ ಟಿಪ್ಸ್ ಕೊಡ್ತೀನಿ ಅಂತ. ಸೊ ಸದ್ಯಕ್ಕೆ ನಾನು ಈ ಮೀಲ್ನ ಮುಗಿಸಿ ನಾನು ನಿಮಗೆ ಜಿಮ್ಮಲ್ಲಿ ಸಿಗ್ತೀನಿ.
ಸೊ ಜಿಮ್ಮಿಗೆ ಬಂದಿದ್ದೀನಿ. ಅಪ್ಪರ್ ಬಾಡಿ WORKOUT ಇದೆ. ಮೋಸ್ಟ್ ಪ್ರಾಬ್ಲಿ ಲಾಸ್ಟ್ ವೀಕ್ ಏನಿತ್ತು WORKOUT ಸೇಮ್ ಅದೇ WORKOUT ಇದೆ. WORKOUT ಟಿಪ್ಸ್ ಏನೇ ಇದ್ದರೂ ನಾನು ಸೆಂಟ್ರಲ್ ಕೊಡ್ತೀನಿ. ಯಾಕಂತಂದರೆ ಸ್ವಲ್ಪ ಟೈಮ್ ಕನ್ಸ್ಟ್ರೆಂಟಲ್ಲಿದ್ದೀನಿ. 1 ಅವರ್ ಇದೆ ಅಷ್ಟೇ WORKOUT ಮಾಡೋದಕ್ಕೆ. ಅದಾದಮೇಲೆ ನಾನು ಮನೆಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಕೆಲ್ಸಕ್ಕೆ ಹೋಗ್ಬೇಕಾ ಬರುತ್ತೆ. ಸೊ ಅದರಿಂದ ಏನೇ ಟಿಪ್ಸ್ ಇದ್ದರೂ ಸ್ವಲ್ಪ ಸ್ವಲ್ಪ ಸೆಂಟ್ರಲ್ಲೇ ಕೊಡ್ತೀನಿ. ನಂತರ ನ್ಯೂಟ್ರಿಷನಲ್ ಟಿಪ್ಸ್ ಏನಾದರೂ ಇದ್ದರೆ ನಾನು ನಿಮಗೆ ಪೋಸ್ಟ್ WORKOUT ಮೀಲು ಅಥವಾ ಡಿನ್ನರಲ್ಲಿ ಕೊಡ್ತೀನಿ. ಸೊ ನೀವು ಅದಕ್ಕೋಸ್ಕರ ಕಾಯ್ತಾರಿ. ಸೊ ಸದ್ಯಕ್ಕೆ ಇವಾಗ ಫಸ್ಟು ಎಕ್ಸಸೈಸ್ ಬಂದ್ಬಿಟ್ಟು ಫ್ಲ್ಯಾಟ್ ಡಬಲ್ ಪ್ರೆಸ್ ಮತ್ತು ಲ್ಯಾಟ್ ಪುಲ್ ಡೌನ್ ಇದೆ. So let's get started. Warm set ಮಾಡಿದೆ ಒಂದು 15 ಕಿಲೋ, ನಂತರ ಇನ್ನೊಂದು 17.5 ವೆಯ್ಟ್ಸಲ್ಲಿ. ಸೊ ವಾರ್ಮ್ ಸೆಟ್ ಮಾಡೋದ್ರಿಂದ ನಿಮ್ಮ ಮಸಲ್ಸ್ ಚೆನ್ನಾಗಿ ವಾರ್ಮ್ ಆಗುತ್ತೆ. ನಂತರ ಬ್ಲಡ್ ಕರೆಕ್ಟಾಗಿ ಹೋಗೋದ್ರಿಂದ ಒಳ್ಳೆ ಪಂಪ್ ಕೂಡ ಬರುತ್ತೆ. ನಂತರ ಕರೆಕ್ಟಾಗಿ ವಾರ್ಮಪ್ ಆಗಿರೋದ್ರಿಂದ ನಿಮ್ಮ ಮೇಯ್ನ್ ಸೆಟ್ ಏನಿರುತ್ತೆ ಅದು ವೆಯ್ಟ್ ಚೆನ್ನಾಗಿ ಹೋಗುತ್ತೆ. ನಂತರ ರೆಪಿಟೇಷನ್ಸು ಚೆನ್ನಾಗಿ ಹೋಗುತ್ತೆ. ಸೊ ಅದರಿಂದ ವಾರ್ಮ್ ಸೆಟ್ ಮಾಡೋದು ತುಂಬ ಒಳ್ಳೆಯದಾಗಿರುತ್ತೆ. ಸೊ ಒಂದು 1ರಿಂದ 2 ನಿಮಿಷ ರೆಸ್ಟ್ ತೊಗೊಂಡು ಮೇಯ್ನ್ ಸೆಟ್ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ಸೆಟ್ ಬಂದ್ಬಿಟ್ಟು 32 ಕಿಲೋಸ್ ತೊಗೊತೀನಿ, ಒಂದು 6 to 7 rep target ಮಾಡ್ತೀನಿ. ಅದಾದಮೇಲೆ ಸೆಕೆಂಡ್ ಸೆಟ್ ಬಂದ್ಬಿಟ್ಟು 30 ಕಿಲೋ ತೊಗೊತೀನಿ, 8 ರೆಪ್ಸು ಟಾರ್ಗೆಟ್ ಮಾಡ್ತೀನಿ. Let's get started. So but ಆದರೆ ಇವಾಗ ಏನು ಫ್ಲ್ಯಾಟ್ ಡಬಲ್ ಪ್ರೆಸ್ ಮಾಡ್ತೀನಿ, ಇದನ್ನು ನಾನು ಲ್ಯಾಟ್ ಪುಲ್ ಡೌನ್ ಜೊತೆ ಸೂಪರ್ ಸೆಟ್ ಮಾಡ್ತೀನಿ. ಸೊ ಈ ಥರ ಮಾಡೋದ್ರಿಂದ ನಿಮ್ಗೇನಾದರೂ ಟೈಮ್ ಕನ್ಸ್ಟೆಂಟ್ ಏನಾದರೂ ಇದ್ದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ, ಬೇಗ ಬೇಗ ಮುಗಿಯುತ್ತೆ workout. Let's get started.
I got nightmares in my head, I fear that the thoughts build up until I can't hear, that my mind fills up into a creature, and it haunts me somewhere much deeper. Anxiety, filling up every space, no privacy.
So 32 ಕಿಲೋಸಲ್ಲಿ target 6 ಇದ್ದಿದ್ದು 8 ರೆಪ್ಸ್ ಬಂತು, ಒಳ್ಳೇದೇ. ಸೊ ಒಳ್ಳೆ ಇಂಪ್ರೂವ್ಮೆಂಟ್ ಅಂತ ಹೇಳ್ಬೋದು. ಜಾಸ್ತಿ ರೆಸ್ಟ್ ಏನಿಲ್ಲ, ಲ್ಯಾಟ್ ಪುಲ್ ಡೌನ್ ಇದೆ. Let's go. Pull down close grip ಮಾಡ್ತಾಯಿದ್ದೀನಿ. ಆ ವೆಯ್ಟ್ ಎಷ್ಟಿದೆ ಆ್ಯಕ್ಚುಲಿ ಗೊತ್ತಿಲ್ಲ, ಲೇಬಲ್ಸ್ ಇಲ್ಲ. ಸೊ ಆದ್ದರಿಂದ ಒಂದು ಗೆಸ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಪ್ಲೇಟ್ಸ್ನ ಲೆಕ್ಕ ಹಾಕ್ಬಿಟ್ಟು ಮಾಡೋದು. ಲಾಸ್ಟ್ ಟೈಮು 8 ರೆಪ್ಸ್ ಏನೋ ಬಂದಿತ್ತು ಈ ಸೇಮ್ ವೆಯ್ಟಲ್ಲಿ. ಇವತ್ತು 9 ಟ್ರೈ ಮಾಡ್ತೀನಿ. Let's go.
And silently, it could build and build until you finally see, whoa, it's taking over, damn no closure, moving closer. No exposure, I just wanna be a loner. Some can't stay sober, looking over all their shoulders, like moving boulders just to get out.
So ಲಾಸ್ಟಲ್ಲಿ ನೀವು ನೋಡೋದಾಗೆ 3 ರೆಪ್ಸು ಹಾಫ್ ರೆಪಿಟೇಷನ್ಸ್ ಮಾಡಿದೆ. ಬಟ್ ಅದು ಪುಲ್ ಮಾಡುವಾಗ ಮೊಮೆಂಟಮ್ ತೊಗೊಂಡು ಪುಲ್ ಮಾಡಿ ನಂತರ ರಿಲೀಸ್ ಮಾಡುವಾಗ ಕಂಟ್ರೋಲಾಗಿ ರಿಲೀಸ್ ಮಾಡಿದೆ. ಅದನ್ನು ಲಾಂಗ್ ಲೆಂತ್ ಪಾರ್ಷಲ್ ಅಂತಾರೆ. ಮತ್ತು ಫುಲ್ ರೇಂಜ್ ಆಫ್ ಮೋಷನ್ ಇರೋದಿಲ್ಲ, ಟಾಪ್ ರೇಂಜ್ ಆಫ್ ಮೋಷನ್ ಮಾತ್ರನೇ ಇರುತ್ತೆ. ಸೊ ಇದು ಬಿಯಾಂಡ್ ಫೇಲ್ಯೂರ್ ಹೋಗಿ ನಂತರ ಒಂದು ಎಕ್ಸ್ಟ್ರಾ ಅದೊಂಚೂರು ಸ್ಟಿಮ್ಯುಲಸ್ ಕೊಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ, ಬ್ಯಾಲೆನ್ಸ್ ಏನು ಮಾಡ್ತದೆ. ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಹಾರಿಸಾಂಟಲ್ ಪುಲ್, ನಂತರ ಲ್ಯಾಟ್ರಲ್ ರೈಸಸ್ ಇದೆ. Let's get started.
The home, it sucks, I've had enough, I don't wanna feel the stuck under the rug, all my problems that I shove.
I got nightmares in my head, I fear that the thoughts build up until I can't hear, that my mind fills up into a creature, and it haunts me somewhere much deeper. I got nightmares in my head, I fear that the thoughts build up until I can't hear, that my mind fills up into a creature, and it haunts me somewhere much deeper.
So workout finish ಆಗಿದೆ. ಆ್ಯಸ್ you can see ಒಳ್ಳೆ ಪಂಪ್ ಬಂದಿದೆ. ಸೊ ಸದ್ಯಕ್ಕೆ ವೀಡಿಯೋನ ಎಂಡ್ ಮಾಡ್ತಾಯಿಲ್ಲ, ಮನೆಗೆ ಹೋಗಿ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಒಂಚೂರು ನ್ಯೂಟ್ರಿಷನಲ್ ಟಿಪ್ಸ್ ಕೂಡ ಕೊಡ್ತೀನಿ. ಸೊ ಅದಕ್ಕೆ ಮೊದಲು ನೋಡ್ತೀನಿ, ಆದರೆ ಒಂದು ಪೋಸಿಂಗ್ ವೀಡಿಯೋ ಮಾಡ್ತೀನಿ, ಮಾಡಿಬಿಟ್ಟು ಒಂದು ಬಿ ರೋಲ್ ಥರ ಮಾಡಾಕ್ತೀನಿ. ಇದು ನನ್ನ ಡಿನ್ನರ್ ಆಗಿರುತ್ತೆ. ನಮ್ಮಮ್ಮ ಚಿಕನ್ ಸಾರು ಮಾಡಿದ್ದಾರೆ, ಅದ್ರ ಜೊತೆಗೆ ಮುದ್ದೆ ಇದೆ. So protein, carbohydrates, fats, fibre ಕೂಡ ಸಿಗ್ತಾ ಇದೆ. ಯಾಕಂತಂದರೆ ರೈಸಿಗೆ ಕಂಪೇರ್ ಮಾಡಿದ್ರೆ ರಾಗಿಯಲ್ಲಿ ನಿಮಗೆ ಒಂಚೂರು ಎಕ್ಸ್ಟ್ರಾ ಫೈಬರು ಸಿಗುತ್ತೆ. ಸೊ ನಾನು ನಿಮಗೆ ನ್ಯೂಟ್ರಿಷನಲಿ ಒಂದು ಮೇಯ್ನ್ ಟಿಪ್ ಏನು ಹೇಳೋದಂದರೆ, ಯಾವುದೇ ಕಾರಣಕ್ಕೂ ನಿಮ್ಮ ಡಯಟ್ನ ನೀವು ತುಂಬ ಕಾಂಪ್ಲಿಕೇಟ್ ಮಾಡ್ಕೊಳ್ಬಾರ್ದು. ನಿಮ್ಮ ಮನೆಯಲ್ಲಿ ಏನೇನು ಪದಾರ್ಥ ಇದೆ ಅದರಲ್ಲೇ ಡಯಟ್ ಮಾಡೋದನ್ನು ಕಲಿಬೇಕಾಗಿ ಬರುತ್ತೆ. ಸೊ ಆಬ್ವಿಯಸ್ಲಿ ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಬೇಕಾಗಿ ಬರ್ಬೋದು, ಪನ್ನೀರು, ಚಿಕನು ಅಥವಾ ಎಗ್ಸು ಒಂಚೂರು ಆ್ಯಡ್ ಮಾಡ್ಕೊಂಡಾಗ ನಿಮಗೆ ಎಕ್ಸ್ಟ್ರಾ ಪ್ರೋಟೀನ್ ಸಿಗುತ್ತೆ. ಸೊ ಮೊದಲನೇದಾಗಿ ನೀವೇನು ಮಾಡ್ಬೇಕಂತಂದರೆ, ನಿಮ್ಮ ಮನೇಲಿ ಏನೇನು ಪದಾರ್ಥ ಇದೆ ಅದನ್ನು ನೋಡಿಕೊಂಡು ಯಾವ್ಯಾವ ಪದಾರ್ಥದಲ್ಲಿ ನಿಮ್ಗೆ ಏನೇನು ಸಿಗುತ್ತೆ ಅಂದರೆ, ಇವಾಗ ಚೆನ್ನಾಗಿ ಎಕ್ಸಾಂಪಲ್ ತೊಗೊಂಡ್ರೆ ಅದರಲ್ಲಿ ಪ್ರೋಟೀನ್, ಕಾರ್ಬೋಹೈಡ್ರೇಟ್ಸ್, ಫ್ಯಾಟ್ಸ್ ನಿಮ್ಗೆ ಎಷ್ಟು ಸಿಗುತ್ತೆ ಅನ್ನೋದು ತಿಳ್ಕೊಳ್ಳಿ. ಆಗ ನೀವು ನಿಮ್ಮ ಓನ್ ಡಯಟ್ನ ನೀವು ಮಾಡ್ಕೊಳ್ಬೋದಾಗಿ ಬರುತ್ತೆ. ಸೊ ಇದು ಒಂದು ಡೆಮಾನ್ಸ್ಟ್ರೇಷನ್ ಥರ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಯಾವ್ಯಾವ್ದ್ರಲ್ಲಿ ಏನೇನಿದೆ ಅಂತ ತಿಳ್ಕೊಂಡು ಹೇಗೆ ಡಯಟ್ ಬರೆಯೋದು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಸದ್ಯಕ್ಕೆ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪಕ್ಕದಲ್ಲಿರೋ ಬೆಲೈಕನ್ ಕೂಡ ಒತ್ತಿ. ಸೊ ಕೊನೆಯದಾಗಿ live to learn, learn to live. ಹಾಗಾದರೆ ಕಲಿಯೋಕ್ಕೋಸ್ಕರ ಜೀವನ ಮಾಡಿ, ಈಗ ಜೀವನ ಮಾಡೋದನ್ನು ಕಲಿಸಿರ ಅಂತ
ಮುಂದಿನ ವಿಡಿಯೋಲಿ ಸಿಕ್ಕೋಣ. ಅಲ್ಲಿವರೆಗೂ ಸ್ಕ್ರೀನ್ ಮೇಲೆ ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ, ಅದನ್ನ ನೋಡಿ. ನಮಸ್ಕಾರ.